ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಿಫ್ಟಿ ನೋಡಿ ನಮಗೆ ಒಂದು ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಒಂದು ಫ್ಲಾಟ್ ಆಗಿ ಟ್ರೇಡ್ ಮಾಡ್ತಾ ಇದೆ ಇವಾಗ. ಬಟ್ ನಮ್ಮ ವೇವ್ ಅನಾಲಿಸಿಸ್ ಏನ್ ಹೇಳುತ್ತೆ, ನಿನ್ನೆ ತೋರಿಸಿದೀನಿ ನಾನು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ, ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಎ ಆಗಿ ಬಿ ನನಗೆ zero point seven eight six level ಅಲ್ಲಿ ಇದೆ. ನನಗೆ ಈಗ ಒಂದು ಸಿ ಆಗಬೇಕು ಅಂದ್ರೆ ಒಂದು ಡೌನ್ ಅಥವಾ ಒಂದು ಕರೆಕ್ಷನ್ ಆಗಬೇಕು ಅಂತಾನೆ ಹೇಳ್ತಾ ಇರೋದು ನಾನು. ಓಕೆ, ಸೊ ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಬಟ್ ನಮ್ಮ ಎಸ್ ಆರ್ ಲೆವೆಲ್ ಏನ್ ಹೇಳುತ್ತೆ ಅದನ್ನ ಇಟ್ಕೊಂಡು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡುವ. ಅದಕ್ಕಿಂತ ಮೊದಲು ನಿಮ್ಗೆ ಒಂದು ವಿಷಯ ಹೇಳ್ಬಿಡ್ತೀನಿ ನೋಡಿ. ನನಗೆ ಇಲ್ಲಿಂದ ಇಲ್ಲಿಗೆ ಹಾಗೆ ಇಲ್ಲಿಂದ ಇಲ್ಲಿಗೆ ಈ ರೇಂಜ್ ಏನಿದೆಯಲ್ವಾ, ಈ ರೇಂಜ್ ಮತ್ತೆ ಈ ರೇಂಜ್, ಸೊ ಇದ್ರ ಒಳಗಡೆ ನನಗೆ ಪಾಯಿಂಟ್ಸ್ ಗಳು ಅಷ್ಟೊಂದಿಲ್ಲ. ಸೊ ನೀವೇನಾದ್ರೂ ಇಲ್ಲಿ ಎಂಟ್ರಿ ಆದ್ರಿ ಅಂತಂದ್ರೆ ಒಂದು ಕನ್ಫರ್ಮೇಶನ್ ಸಿಕ್ತು ಅಂತಂದ್ರೆ ಇಲ್ಲಿಂದ ಇಲ್ಲಿಗೆ ಬರೋವರೆಗೂ ನಿಮ್ಗೆ ಅರೌಂಡ್ ಒಂದು ತರ್ಟಿ ಇಂದ ತರ್ಟಿ ಫೈವ್ ಪಾಯಿಂಟ್ಸ್ ಮಾತ್ರ ನಿಮ್ಗೆ ಸ್ಪಾಟ್ ಅಲ್ಲಿ ಸಿಗ್ತಾ ಇದೆ. ಅಂದ್ರೆ ನೀವು ಆಪ್ಷನ್ ಅಲ್ಲಿ ಅಟ್ the ಮನಿಯಲ್ಲಿ ಬೈ ಮಾಡಿದ್ರೆ ಹದಿನೈದರಿಂದ ಹದಿನೆಂಟು ಪಾಯಿಂಟ್ ಮಾತ್ರ ನೀವು ಇಲ್ಲಿ ಕ್ಯಾಪ್ಚರ್ ಮಾಡಬಹುದು. ಆ ತರ ಸಿಚುವೇಶನ್ ಇದೆ. ಸೊ ಇದು ಯಾಕಾಗುತ್ತೆ ಏನು ಅಂತ ನಿಮ್ಗೆ ಮುಂದೆ ನಾನು ಇದ್ರ ಬಗ್ಗೆ ಈ ಟೂಲ್ ಬಗ್ಗೆ ವಿಡಿಯೋ ಮಾಡ್ತೀನಲ್ವ, ಆವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಆದ್ರೆ ನಾನು ಹೇಳ್ತಾ ಇರೋದು ಇವಾಗ ಇದ್ರ ಒಳಗಡೆ ನೀವು ಅಂದ್ರೆ ಒಂದು ಸ್ಮಾಲ್ ಪ್ರಾಫಿಟ್ ಮಾಡಬೇಕು ಅಂದ್ರೆ ಎಂಟ್ರಿ ತಗೋಬಹುದು. ಓಕೆ, ಬಟ್ ನೋಡಿ ಇಲ್ಲಿ ನಮಗೆ ಒಂದು ಒಳ್ಳೆ ಮೂವ್ಮೆಂಟ್ ಇದೆ. ಇಲ್ಲಿಂದ ಇಲ್ಲಿಗೆ ಅರೌಂಡ್ ಒಂದು ಸೆವೆಂಟಿ ಟು ಏಯ್ಟಿ ಪಾಯಿಂಟ್ಸ್ ಇದೆ ನಮಗೆ. ಸೊ ನಾನು ಏನ್ ಮಾಡ್ತೀನಿ ಇವಾಗ ನೋಡಿ, ಇದು ಹೀಗೆ ಬಂದು ಇಲ್ಲಿ ಸಪೋರ್ಟ್ ತಗೊಂತಾ ಇದೆ ಅಲ್ವಾ, ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗುವಂತ ಒಂದು ಕನ್ಫರ್ಮೇಶನ್ ಸಿಕ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಟ್ರೇಡ್ ಮಾಡ್ತೀನಿ. ಅದೇ ತರ ಇಲ್ಲಿಗೆ ಬಂದ ಮೇಲೆ ಕೆಳಗಡೆ ಬರುವಂತ ಸೈನ್ ಸಿಕ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಟ್ರೇಡ್ ಮಾಡ್ತೀನಿ. ಸೊ ಇದ್ರೊಳಗಡೆ ನನಗೊಂದು ಟ್ರೇಡ್ ಮಾಡಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಇವತ್ತು. ಬಟ್ ಆದ್ರೆ ಇಲ್ಲಿ ನನಗೆ ಅಷ್ಟೊಂದು ಪಾಯಿಂಟ್ ಇಲ್ಲ, ಬಟ್ ನೋಡ್ಕೊಂಡು ನಾನು ಟ್ರೇಡ್ ಮಾಡ್ತೀನಿ. ಓಕೆ, ಬಟ್ ರೂಲ್ಸ್ ಗಳೆಲ್ಲ ಸೇಮ್. ಸೊ ನಾವು ಡೈಲಿ ಏನ್ ಹೇಳ್ತೀವಲ್ವಾ ಅದೇ ತರ. ಹಾಗೆ ನನಗೆ ಈ ರೇಂಜ್ ಏನಿದೆ ಅಲ್ವಾ, ಇಲ್ಲಿ ಮಾತ್ರ ನಾನು ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ. ಸೊ ನಿನ್ನೆ ಕೂಡ ಹೇಳಿದೀನಿ, ಇಲ್ಲಿ ನನಗೆ ವೀಕ್ಲಿ ಎಸ್ ಆರ್ ಲೆವೆಲ್ ಇದೆ, ಅಂದ್ರೆ weekly important S R level ಇದೆ. ಇಲ್ಲಿ ಏನ್ ಕಾಣ್ತಿದೆಯಲ್ವಾ ಈ ರೇಂಜು, ಅದೇ ತರ ನನಗೆ ಇಲ್ಲಿ ವೀಕ್ಲಿ ಇದೆ. ಓಕೆ, ನಿನ್ನೆ ತೋರಿಸಿದೀನಿ ನಾನು ಪೋಸ್ಟ್ ಮಾರ್ಕೆಟ್ ಅಲ್ಲಿ ಕೂಡ. ಸೊ ಇಲ್ಲಿ ನಾನು ಎಂಟ್ರಿ ತಗೊಳ್ಳಲ್ಲ, ಯಾವುದೇ ರೀತಿ ಎಂಟ್ರಿ ತಗೊಳ್ಳಲ್ಲ. ನನಗೆ ಎಷ್ಟೇ ಕನ್ಫರ್ಮೇಶನ್ ಕೊಟ್ಟರು ನನಗೆ ಈ ರೇಂಜ್ ಬಂದು ಅಗೇನ್ ಮತ್ತೆ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಓಕೆ, ಸೊ ಅದಕ್ಕೆ ನಾವು ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಬೇಕು. ಬೈ ಚಾನ್ಸ್ ಏನಾದ್ರು ನನಗೆ ಮೇಲೆ ಹೋಗಿ ಈ ರೇಂಜ್ ನ ಬ್ರೇಕ್ಔಟ್ ಮಾಡಿದ್ರೆ ಮಾತ್ರ ಎಂಟ್ರಿ ತಗೊಂತೀನಿ. ಯಾವ ರೇಂಜು? ಈ ರೇಂಜ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ ಈ ಲೆವೆಲ್ ಗಳನ್ನ ನಾನು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಅದೇ ತರ ಇಲ್ಲಿಗೆ ಬಂದ್ಮೇಲೆ ಈ ಲೆವೆಲ್ಸ್ ಏನಿದೆಯಲ್ಲ, ಇಲ್ಲಿಗೆ ಬಂದ ತಕ್ಷಣ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂತೀನಿ. ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಮೇಲ್ಗಡೆ ಮಾಡ್ತೀನಿ, ಅಥವಾ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಕೆಳಗಡೆ ಟ್ರೇಡ್ ಮಾಡ್ತೀನಿ. ಓಕೆ, ಸೊ ಇದು ಕಾಲ್ ಸೈಡ್ ಆಯ್ತು. ಇವಾಗ ನಾವು ಡೌನ್ ಸೈಡ್ ನೋಡುವ. ಮಾರ್ಕೆಟ್ ಒಂದು ಡೌನ್ ಆಗ್ಬೇಕಲ್ವಾ, ನಮಗೆ ಯಾವ ತರ ಪ್ಲಾನ್ ಮಾಡಬಹುದು ಅಂತ ನೋಡುವ. ನೋಡಿ, ನನ್ಗೆ ಇವಾಗ ಇದು ಕೆಳಗಡೆ ಬರ್ತಾನೆ ಇದೆ. ಸೊ ಇಲ್ಲಿಗೆ ಬಂದ್ಮೇಲೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ತೀನಿ. ರಿವರ್ಸಲ್ ಬಂತು ಅಂದ್ರೆ ಒಂದು ಕ್ವಿಕ್ ಸ್ಕ್ಯಾಲ್ಪಿಂಗ್ ತರ ಮಾಡ್ತೀನಿ. ಸ್ಕ್ಯಾಲ್ಪಿಂಗ್ ಏನಾದ್ರೂ ಮಾಡಿದೆ ಅಂದ್ರೆ ನಾನು ನಿಮ್ಗೆ ಇವತ್ತು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ತೋರಿಸ್ತೀನಿ. ಓಕೆನಾ? ಸೊ ಅಲ್ಲಿ ನಾನು ಎಸ್ ಆರ್ ಲೆವೆಲ್ ನ ಚೇಂಜ್ ಮಾಡ್ಕೊಂತೀನಿ ಸ್ಕ್ಯಾಲ್ಪಿಂಗ್ ಅಂದ್ರೆ ಒನ್ ಅವರ್ ಟೈಮ್ ಫ್ರೇಮ್ ಇಟ್ಕೊಂತೀನಿ ಎಸ್ ಆರ್ ಲೆವೆಲ್ ನ. ಒನ್ ಮಿನಿಟ್ ಅಲ್ಲಿ ನಾನು ಕ್ಯಾಂಡಲ್ ಇಟ್ಕೊಂತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಸಾಯಂಕಾಲ. ಸೊ ನೋಡುವ ಏನು ಆಪರ್ಚುನಿಟಿ ಸಿಗುತ್ತೆ ಅಂತ. ಬಟ್ ನೋಡಿ, ಈಗ ಇದು ಕೆಳಗಡೆ ಬರ್ತಾ ಇದೆ. ಸೊ ನೋಡ್ಬೇಕು ಇಲ್ಲಿ ಯಾವ ತರ ಒಂದು ರಿಯಾಕ್ಟ್ ಮಾಡುತ್ತೆ ಅಂತ. ಬೈ ಚಾನ್ಸ್ ಏನಾದ್ರೂ ಇದನ್ನ ನಮಗೆ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಸೊ ಅದೇ ತರ ಈ ಲೆವೆಲ್ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಈ ಲೆವೆಲ್, ಓಕೆ, ಇಲ್ಲಿಂದ ಇಲ್ಲಿಗೆ ಬಂದ್ರೆ ಅಂತ ನಾನು ಹೇಳದ್ನಲ್ವಾ, ಈ ಲೆವೆಲ್ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ನೆಕ್ಸ್ಟ್ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಸೊ ಇದಕ್ಕಿಂತ ಕೆಳಗಡೆ ಹೋಯ್ತು ಅಂತಂದ್ರೆ ನಾನು ನಿಮ್ಗೆ ಆವಾಗ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಓಕೆ, ನಾ ಲೆವೆಲ್ಸ್ ಯಾವ್ದು ಅಂತ. ಓಕೆ, ಸೊ ನೋಡುವ ಏನಾಗುತ್ತೆ ಅಂತ. ಸೊ ನನ್ಗನ್ಸೋ ಪ್ರಕಾರ ಈ ರೇಂಜ್ ಇಂದ ಮತ್ತೆ ಹಿಂಗೆ ರಿವರ್ಸಲ್ ಹಾಕೊಂಡು ಇದ್ರೊಳಗಡೆ ಟ್ರೇಡ್ ಮಾಡುವಂತ ಚಾನ್ಸಸ್ ಇದೆ. ಇವತ್ತು ಫ್ರೈಡೆ ಬೇರೆ, ದೊಡ್ಡ ದೊಡ್ಡ ಇನ್ವೆಸ್ಟರ್ ಗಳೇನಿರ್ತಾರಲ್ವಾ, ಎಫ್ ಐ ಮತ್ತೆ ಡಿ ಐಗಳು, ಇವರೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ತೋರ್ಸಲ್ಲ, ಒಂದು ಸೈಡ್ ವೇಸ್ ರೇಂಜ್ ಅಲ್ಲೇ ಹೋಗುವಂತ ಚಾನ್ಸಸ್ ಇರುತ್ತೆ. ನೋಡುವ ಯಾವ ತರ ಒಂದು ಮೂವ್ಮೆಂಟ್ ಕೊಡುತ್ತೆ ಅಂತ, ಅದನ್ನ ನಾವು ಫಾಲೋ ಮಾಡ್ಕೊಂಡು ಟ್ರೇಡ್ ಮಾಡುವ. ಸೊ ಇದಿಷ್ಟು ನಿಫ್ಟಿಯಲ್ಲಿ ಆಯ್ತು. ಸೊ ಪ್ರತಿಯೊಂದು ರೇಂಜ್ ಗಳನ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ನಾನು ಹೇಳಿದ್ನಲ್ವಾ ಯಾವ್ಯಾವ ರೇಂಜ್ ಅಲ್ಲಿ ಬಂದ್ರೆ ಏನೇನ್ ಮಾಡ್ಬೇಕು ಅಂತ.
ತುಂಬಾ ಸಿಂಪಲ್. ಓಕೆ, ಜಾಸ್ತಿ ನಾವು ಕಾಂಪ್ಲಿಕೇಟ್ ಮಾಡ್ಕೊಂಡು ಹೋಗಬಾರ್ದು. ಹಾಗೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಟೆಲಿಗ್ರಾಮ್ ಅಲ್ಲಿ ನೀವು ಜಾಯ್ನ್ ಆಗಿ. ಸೊ ಸಾಕಷ್ಟು ಜನ ಏನ್ ಮಾಡ್ತಾರೆ, ವಿಡಿಯೋದಲ್ಲಿ ಈ ಲೆವೆಲ್ಸ್ ಗಳು ನನಗೆ ಕಾಣ್ತಿಲ್ಲ ಕಾಣ್ತಿಲ್ಲ ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಪ್ರಾಬ್ಲಮ್ ಏನು ಅಂತಂದ್ರೆ ನಿಮ್ಮ ವಿಡಿಯೋ ಕ್ವಾಲಿಟಿನ ನೀವು ಫೋರ್ ಏಯ್ಟಿಯಿಂದ ಸೆವೆನ್ ಏಯ್ಟಿ ಈ ತರ ಒಂದು ರೇಂಜ್ಗೆ ಚೇಂಜ್ ಮಾಡ್ಕೊಳ್ಳಿ ನೀವು. ಓಕೆನಾ, ವಿಡಿಯೋ ಕ್ವಾಲಿಟಿನ. ಸೊ ಅವಾಗ ನಿಮ್ಗೆ ಇದು ಕ್ಲಿಯರ್ ಆಗಿ ಕಾಣುತ್ತೆ. ಸೊ ನೀವಲ್ಲಿ ಲೋ ವಿಡಿಯೋ ಕ್ವಾಲಿಟಿ ಇಟ್ಕೊಂಡ್ರೆ ನಿಮ್ಗೆ ಇದು ಬ್ಲರ್ ಆಗಿ ಕಾಣುತ್ತೆ, ಅವಾಗ ನಿಮ್ಗೆ ಈ ಲೆವೆಲ್ಸ್ ಗಳು ಕಾಣಲ್ಲ. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ನನ್ನ ವಿಡಿಯೋ ಒಂದ್ಸರಿ ಪೋಸ್ಟ್ ಆದ್ಮೇಲೆ ಇದನ್ನ ನಾನು ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಸ್ಕ್ರೀನ್ ಶಾಟ್ ಕಳಿಸ್ತೀನಿ. ಸೊ ಅದಕ್ಕೋಸ್ಕರ ನೀವು ಅಲ್ಲಿ ಜಾಯ್ನ್ ಆಗಿ ನಮ್ಮ ಗ್ರೂಪ್ ನ. ಓಕೆನಾ, ಸೊ ಅಲ್ಲಿ ನಿಮಗೆ ನೀಟಾಗಿ ಕಾಣಿಸುತ್ತೆ. ಇವಾಗ ನೋಡಿ, ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಇದೀವಿ. ನಾನಿವತ್ತು ಬ್ಯಾಂಕ್ ನಿಫ್ಟಿ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ಏನಾದ್ರೂ ಯಾವ್ದಾದ್ರು ಒಂದ್ ಕಡೆ ನನಗೆ ಮೂವ್ಮೆಂಟ್ ಕೊಡಬಹುದಾ ಅಂತ. ಸೊ ಅವತ್ತಿಂದ ಹೇಳ್ತಾ ಇದ್ದೀನಿ ಒಂದು ಮೂವ್ಮೆಂಟ್ ಸಿಗ್ಬಹುದು ಅಂತ. But wave analysis thirty minutes time frame ಪ್ರಕಾರ ನನಗೆ ಒಂದು ಕಂಪ್ಲೀಟ್ ಆಗಿ ಒಂದು ಸೈಡ್ ವೇಸ್ ತರನೇ ಕಾಣ್ತಾ ಇದೆ. ಸೊ ನೋಡುವ ಏನಾಗುತ್ತೆ ಅಂತ ಅಂದ್ರೆ ಒಂದು ಲಾಂಗರ್ ಟೈಮ್ ಫ್ರೇಮ್ ಅಲ್ಲಿ ನೋಡಿದ್ರೆ, ಓಕೆನಾ. ಬಟ್ ಇವತ್ತು ನಾನು ಕಂಪ್ಲೀಟ್ ಆಗಿ ನನ್ನ ಎಸ್ ಆರ್ ಲೆವೆಲ್ ಇಟ್ಕೊಂಡೆ ಟ್ರೇಡ್ ಮಾಡೋದು. ಓಕೆ, ಸೊ ನೋಡುವ ಏನಾಗುತ್ತೆ ಅಂತ. ನೋಡಿ, ಇವಾಗ ನನಗೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಕೆಳಗಡೆ ಬರೋ ತರ ಕಾಣ್ತಾ ಇದೆ. ಸೊ ಇದು ಹೀಗೆ ಕೆಳಗಡೆ ಬಂದಿದ್ದು ಈ ಲೆವೆಲ್ ಹತ್ರ ಬಂದು ಒಂದ್ ಸ್ವಲ್ಪ ಸಪೋರ್ಟ್ ತಗೊಂಡು, ಅಂದ್ರೆ ಅಬೌಟ್ ಟೆನ್ ಓ ಕ್ಲಾಕ್ ಮೇಲೆ ನಾನು ಹೇಳ್ತಾ ಇರೋದು ಪ್ರತಿಯೊಂದು ಟ್ರೇಡ್ಗಳನ್ನು ನಿಫ್ಟಿಯಲ್ಲಾಗ್ಲಿ ಬ್ಯಾಂಕ್ ನಿಫ್ಟಿಯಲ್ಲಾಗ್ಲಿ. ಓಕೆ, ಸೊ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನನಗೆ ಒಂದು ರಿವರ್ಸಲ್ ಸೈನ್ ಕೊಡ್ತು ಅಂದ್ರೆ ನಾನು ಇಲ್ಲಿಂದ ಇಲ್ಲಿವರೆಗೂ ಟ್ರೇಡ್ ಮಾಡ್ತೀನಿ. ಅದೇ ತರ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ ನೆಕ್ಸ್ಟ್ ಈ ಲೆವೆಲ್ ಟಾರ್ಗೆಟ್, ಅದೇ ತರ ಈ ಲೆವೆಲ್ ವರೆಗೂ ಟಾರ್ಗೆಟ್. ಸೊ ನಾನು ಇಲ್ಲಿ ಯಾಕೆ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತೀನಿ ಅಂತ ಹೇಳಿದೆ ಅಂದ್ರೆ, ನನಗೆ ನೋಡಿ ಇಲ್ಲಿಂದ ಈ ರೇಂಜ್ ವರೆಗೆ ನಾನು ಆರಾಮಾಗಿ hundred to one fifty point ನಾನು ಕ್ಯಾಪ್ಚರ್ ಮಾಡಬಹುದು ಬ್ಯಾಂಕ್ ನಿಫ್ಟಿಯಲ್ಲಿ. ಬಟ್ ಅದೇ ನಿಫ್ಟಿಯಲ್ಲಿ ಏನಾಗ್ಬಿಟ್ಟಿದೆ ನನಗೆ ಇಲ್ಲಿ ಒಂದು ತರ್ಟಿ ಟು ಫೋರ್ಟಿ ಪಾಯಿಂಟ್ಸ್ ಅಷ್ಟೇ ಇದೆ ಇಲ್ಲಿ ಇಲ್ಲಿ. ಸೊ ಮಿಡಲ್ ಅಲ್ಲಿ ನಾವು ನಿಫ್ಟಿಯಲ್ಲಿ ಟ್ರೇಡ್ ಮಾಡಬಹುದು. ಆದ್ರೆ ಈ ರೇಂಜ್ ಮತ್ತೆ ಈ ರೇಂಜ್ ಏನಿದೆಯಲ್ಲ ನಿಫ್ಟಿಯಲ್ಲಿ, ಇಲ್ಲಿ ನನಗೆ ಅಷ್ಟೊಂದು ಟ್ರೇಡ್ ಮಾಡುವಂತ ಪಾಯಿಂಟ್ಸ್ ಗಳಿಲ್ಲ. ಅದಕ್ಕೋಸ್ಕರ ನಾನು ನಿಫ್ಟಿಯಲ್ಲಿ ಸ್ಕ್ಯಾಲ್ಪಿಂಗ್ ಮಾಡ್ತೀನಿ. ಬ್ಯಾಂಕ್ ನಿಫ್ಟಿಯಲ್ಲಿ ಏನಾದ್ರೂ ಒಂದು ಆಪರ್ಚುನಿಟಿ ಸಿಗುತ್ತಾ ಅಂತ ನೋಡ್ತೀನಿ. ಹಾಗೆ ಬ್ಯಾಂಕ್ ನಿಫ್ಟಿಯಲ್ಲಿ ನಿಮಗೆ ಒಂದು ಮೇನ್ ವಿಷಯ ಹೇಳಬೇಕು. ಸೊ ಈ ಲೆವೆಲ್ ಏನಿದೆಯಲ್ವಾ, ಇದು ತುಂಬಾ ಇಂಪಾರ್ಟೆಂಟ್ ಲೆವೆಲ್ ಆಗುತ್ತೆ. ಮಾರ್ಕೆಟ್ ಏನಾದ್ರೂ ಹೀಗೆ ರಿವರ್ಸಲ್ ಬಂತು ಅಂದ್ರೂ ಈ ಲೆವೆಲ್ಗೆ ಬಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಅಗೇನ್ ಕೆಳಗಡೆ ಬರುವಂತ ಚಾನ್ಸಸ್ ಇದೆ. ಸೊ ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂತಂದ್ರೆ ಒಂದು ಒಳ್ಳೆ ಮೂವ್ಮೆಂಟ್ ಕೊಡುವಂತ ಚಾನ್ಸಸ್ ಇರುತ್ತೆ ಮೇಲ್ಗಡೆ. ಅವಾಗ ನಾನು ಏನ್ ಮಾಡ್ತೀನಿ, ಈ ನೆಕ್ಸ್ಟ್ ಈ ಲೆವೆಲ್ಸ್ ಗಳಿದೆಯಲ್ವಾ ಇದನ್ನೆಲ್ಲ ನಾನು ನೋಡ್ಕೊಂಡು ಟ್ರೇಡ್ ಮಾಡ್ತೀನಿ. ಯಾವ್ಯಾವ್ದು ಈ ಲೆವೆಲ್ಗಳು, ಇದು ಮತ್ತೆ ಇದು. ಓಕೆ, ಸೊ ಇದನ್ನ ನೋಡ್ಕೊಂಡು ನಾನು ಟ್ರೇಡ್ ಪ್ಲಾನ್ ಮಾಡ್ತೀನಿ. ಸೊ ನೋಡುವ ಏನಾಗುತ್ತೆ ಅಂತ ಬ್ಯಾಂಕ್ ನಿಫ್ಟಿಯಲ್ಲಿ. ಓಕೆನಾ, ಹಾಗೆ ಕೆಳಗಡೆ ಲೆವೆಲ್ಸ್ ಗಳು ಕೂಡ ನಿಮಗೆ ತೋರಿಸ್ಬಿಡ್ತೀನಿ. ಸೊ ನೋಡಿ, ಇಲ್ಲೇನ್ ಕಾಣ್ತಿದಿಲ್ಲ, ಇದು ನಮಗೆ ಕೆಳಗಡೆ ಲೆವೆಲ್ಸ್. ಇದೇನಾದ್ರೂ ಹೀಗೆ ಬಂದು ಇದನ್ನ ಬ್ರೇಕ್ಔಟ್ ಮಾಡಿ ಅಗೇನ್ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತು ಅಂದ್ರೆ ಈ ಲೆವೆಲ್ಗಳಿಗೆ ನಾನು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಯಾರ್ಯಾರು ನಮ್ಮ ಮೊದಲಿಂದ ಫಾಲೋ ಮಾಡ್ತಾ ಇದ್ರೆ ಅವ್ರಿಗೆ ರೂಲ್ಸ್ಗಳು. ಒಂದ್ಸಾರಿ ನಮಗೆ ಬ್ರೇಕ್ಔಟ್ ಆಯ್ತು ಅಂದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ತಗೊಂಡು ನಾವು ಎಂಟ್ರಿ ತಗೋಬೇಕು. ಎಂಟ್ರಿ ತಗೊಂಡ್ಮೇಲೆ ನಾವು ಹಂಡ್ರೆಡ್ ಇಂದ ಒನ್ ಫಿಫ್ಟಿ ಪಾಯಿಂಟ್ಸ್ ನಾವು ಮ್ಯಾಕ್ಸಿಮಮ್ ಟಾರ್ಗೆಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಇಡೋದು. ಓಕೆನಾ, ಸ್ಪಾಟ್ ಅಲ್ಲಿ ಅಂದ್ರೆ ನಮಗೆ ಹಂಡ್ರೆಡ್ ಅಂತಂದ್ರೆ ಫಿಫ್ಟಿ ಪಾಯಿಂಟ್ಸ್ ಬರುತ್ತೆ, ಒನ್ ಫಿಫ್ಟಿ ಪಾಯಿಂಟ್ ಇಟ್ಟರೆ ಸೆವೆಂಟಿ ಫೈವ್ ಪಾಯಿಂಟ್ ನಮಗೆ ಆಪ್ಷನ್ ಅಲ್ಲಿ ಬರುತ್ತೆ. ನಾವು ಬೈ ಮಾಡೋದು ಎ ಟಿ ಎಂ ಅಲ್ಲಿ, ಅಟ್ the ಮನಿಯಲ್ಲಿ. ಓಕೆನಾ, ಸೊ ಇದನ್ನ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಸೊ ಅದೇ ತರ ಪ್ರತಿ ಲೆವೆಲ್ಸ್ ಅಲ್ಲೂ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ನಾವು ಟ್ರೇಡ್ ಮಾಡಬೇಕಾಗುತ್ತೆ. ಹಾಗೆ ನಾನು ಈ ರೇಂಜ್ ಬಂದ ತಕ್ಷಣ ನನಗೆ ಇಲ್ಲಿಂದ ರಿವರ್ಸಲ್ ಆಗಿ ಬೈ ಚಾನ್ಸ್ ಈ ರೇಂಜ್ ಬಂದ ತಕ್ಷಣ ನಾನು ಸ್ವಲ್ಪ ಅಲರ್ಟ್ ಆಗಿರ್ತೀನಿ. ಯಾಕೆ ಅಂದ್ರೆ ನನಗೆ ಇಲ್ಲಿ ವೀಕ್ಲಿ ಎಸ್ ಆರ್ ಲೆವೆಲ್ ಕೂಡ ಇದೆ, ಅದನ್ನ ನಾನು ಸಾಯಂಕಾಲ ತೋರಿಸ್ತೀನಿ ನಿಮಗೆ. ಓಕೆ, ಸೊ ಇದಿಷ್ಟು ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಆಯ್ತು. ಸೊ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇವತ್ತು ನನಗೆ ಟ್ರೇಡ್ ಮಾಡಕ್ಕೆ, ಯಾಕೆಂದ್ರೆ ಕಂಪ್ಲೀಟ್ ಆಗಿ ಒಂದು ರೇಂಜ್ ಅಲ್ಲಿ ಹೋಗೋ ತರ ಕಾಣ್ತಾ ಇದೆ. ಏನಾದ್ರೂ ನನಗೆ ಸ್ಕ್ಯಾಲ್ಪಿಂಗ್ ಆಪರ್ಚುನಿಟಿ ನಿಫ್ಟಿಯಲ್ಲಿ ಏನಾದ್ರು ಸಿಕ್ತು ಅಂತಂದ್ರೆ ಎಂಟ್ರಿ ಮಾಡ್ತೀನಿ. ಹಾಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ್ದಾದ್ರು ಒಂದು ಆಪರ್ಚುನಿಟಿ ಸಿಗುತ್ತಾ ಅಂತ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಮೇನ್ ಆಗಿ ಕಂಪ್ಲೀಟ್ ಆಗಿ ಇವತ್ತು ನಾನು ನನ್ನ ಲೆವೆಲ್ಸ್ ಗಳ ಮೇಲೆ ಕಾನ್ಸಂಟ್ರೇಟ್ ಇಟ್ಕೊಂಡಿರ್ತೀನಿ. ಓಕೆ, ಸೊ ಇದಿಷ್ಟು ನನಗೆ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತಿನ ಟ್ರೇಡ್ ಪ್ಲಾನ್ ಆಯ್ತು. ಸೊ ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಿ. ಆಪ್ಷನ್ ಬೈಯರ್ಸ್ ಎಲ್ಲೆಲ್ಲೋ ಒಂದು ಎಂಟ್ರಿ ತಗೊಂಡು ಸುಮ್ಮನೆ ಹೋಲ್ಡ್ ಮಾಡ್ಕೊಂಡು ಕೂತ್ಕೋಬೇಡಿ. ಸೊ ನಿನ್ನೆ ನನಗೊಬ್ರು ಏನು ಡೀಪ್ ಇನ್ the ಮನಿಯಲ್ಲಿ ತಗೊಂಡ್ಬಿಟ್ಟಿದ್ದಾರೆ ಎಕ್ಸ್ಪೈರಿ ಡೇ ದಿನ. ಸೊ ಹೋಲ್ಡ್ ಮಾಡ್ಕೊಂಡು ಕೂತಿದ್ದಾರೆ, ಅವ್ರದ್ದು ಪ್ರೀಮಿಯಂ ಡಿಕೆ ಆಗ್ತಾ ಇದೆ. ಸೊ ಆ ತರ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ಇವತ್ತು ಎಕ್ಸ್ಪೈರಿ ಇಲ್ಲ, ಸೊ ನಾರ್ಮಲ್ ಆಗಿ ಅಷ್ಟೊಂದು ಪ್ರೀಮಿಯಂ ಡಿಕೆ ಇರಲ್ಲ. ಬಟ್ ಅದು ನಾನು ಹೇಳೋದು ಯಾವ ಲೆವೆಲ್ಸ್ ಅಲ್ಲಿ ತಗೋಬೇಕು ಅನ್ನೋದು ನಿಮಗೆ ಮೇನ್ ಆಗಿ ಗೊತ್ತಿರಬೇಕು. ಸೊ ಅದಕ್ಕೋಸ್ಕರ ಆಪ್ಷನ್ ನ ತಿಳ್ಕೊಂಡು ಟ್ರೇಡ್ ಮಾಡಿ ಅನ್ನೋದು. ಓಕೆ, ಸೊ ದಯವಿಟ್ಟು ಅದನ್ನ ನೋಡ್ಕೊಂಡು ಕಾನ್ಸಂಟ್ರೇಟ್ ಮಾಡ್ಕೊಂಡು ಟ್ರೇಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.